ಬಂದಿದೆ. ಯಾಕೆ ಹರ್ಮುಸ್ ಜಲಸಂಧಿ ಇಡೀ ಜಗತ್ತಿನ ತೈಲ ವ್ಯಾಪಾರದ ಮೇಲೆ ಪರಿಣಾಮ ಬೀರುತ್ತೆ? ಒಂದು ವೇಳೆ ಅದು ಬಂದಾದರೆ ಜಗತ್ತಿನ ಮೇಲೆ ಏನು ಪರಿಣಾಮ ಬೀರುತ್ತೆ, ಭಾರತದ ಮೇಲೆ ಏನು ಪರಿಣಾಮ ಬೀರುತ್ತೆ? ಯಾಕೆ ಹರ್ಮುಸ್ ಜಲಸಂಧಿ ಭಾರತದ ವಿಷಯವಾಗಿ ಅಷ್ಟು ಮಹತ್ವದ್ದು? ನಾನು ಅದನ್ನು ವಿವರವಾಗಿ ಎಕ್ಸ್ಪ್ಲೈನ್ ಮಾಡುವುದಕ್ಕೆ ಪ್ರಯತ್ನ ಮಾಡ್ತೀವಿ. ನೀವೀಗ ಗೂಗಲ್ ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ಭಾರತ ಕೊಲ್ಲಿ ರಾಷ್ಟ್ರಗಳಿಂದ ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಈಗ ಸಂಘರ್ಷ ನಡೀತಿರುವಂತಹ ಸ್ಥಳ ಇರಾನ್, ಇಸ್ರೇಲ್ ಇಲ್ಲಿದೆ. ಹರ್ಮುಸ್ ಜಲಸಂಧಿ ಅನ್ನುವಂತಹ ಪ್ರದೇಶ ಈ ಭಾಗದಲ್ಲಿ ಬರುತ್ತೆ. ಈ ಪಾಯಿಂಟ್ ಏನಿದೆಯಲ್ಲ, ದುಬೈನ ಮೇಲಿರುವಂತಹ ಈ ಪಾಯಿಂಟ್, ಇದು ಹರ್ಮುಸ್ ಜಲಸಂಧಿ. ಈ ಭಾಗದಿಂದ ಭಾರತ ಅತಿ ಹೆಚ್ಚು ಪ್ರಮಾಣದ ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ನೀವು ಭಾರತ ಇಂಪೋರ್ಟ್ ಮಾಡಿಕೊಳ್ಳುವಂತಹ ಆಯಿಲ್ ಭಾರತ ಎಲ್ಲಿಂದ ತರಿಸ್ಕೊಳ್ಳುತ್ತೆ? ಇರಾಕಿಂದ ತರಿಸ್ಕೊಳ್ಳುತ್ತೆ, Kuwait, Bahrain, Qatar, UAE, Oman ಈ ದೇಶಗಳಿಂದ ಭಾರತ ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಒಂದು ವೇಳೆ ಇರಾನ್ ದೇಶ ಈ ಹರ್ಮುಸ್ ಜಲಸಂಧಿಯ ಈ ಪಾಯಿಂಟನ್ನು ಬಂದ್ ಮಾಡಿದ್ರೆ ಭಾರತಕ್ಕೆ ಮತ್ತು ಜಗತ್ತಿನ ಇತರೆ ದೇಶಗಳಿಗೆ ಸಂಕಷ್ಟ ಆಗುತ್ತೆ. ನಾನು ಮತ್ತೊಂದು ಮ್ಯಾಪ್ನ ಮೂಲಕ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಹರ್ಮುಸ್ ಜಲಸಂಧಿ. ಸುತ್ತಲೂ ಇರುವಂತಹ ದೇಶ ಭಾರತ ಇಲ್ಲಿದೆ. ಕತಾರ್ನಿಂದ ನಾವು ಅತಿ ಹೆಚ್ಚು ನೈಸರ್ಗಿಕ ಅನಿಲವನ್ನು, ದ್ರವೀಕೃತ ನೈಸರ್ಗಿಕ ಅನಿಲವನ್ನು ಇಂಪೋರ್ಟ್ ಮಾಡ್ಕೊಳ್ತೀವಿ, 40%. UAEಯಿಂದ ಇಂಪೋರ್ಟ್ ಮಾಡ್ಕೊಳ್ತೀವಿ ಕಚ್ಚಾ ತೈಲವನ್ನು. ಇರಾಕ್ನಿಂದ ಹೆಚ್ಚು ಪ್ರಮಾಣದಲ್ಲಿ ಇಂಪೋರ್ಟ್ ಮಾಡ್ಕೊಳ್ತೀವಿ, ಒಮನ್ನಿಂದ ಇಂಪೋರ್ಟ್ ಮಾಡ್ಕೊಳ್ತೀವಿ. ಈ ದೇಶಗಳಿಂದ ಭಾರತ ಇಂಪೋರ್ಟ್ ಮಾಡ್ಕೊಳ್ಬೇಕು ಅಂದರೆ ಈ ಹರ್ಮುಸ್ ಜಲಸಂಧಿ ಕ್ಲಿಯರ್ ಇರಬೇಕು, ಅದಕ್ಕೆ ಯಾವ ಅಡ್ಡಿ ಇರಬಾರ್ದು. ಸೌದಿ ಅರೇಬಿಯಿಂದ ಕೂಡ ನಾವು ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡ್ಕೊಳ್ತೀವಿ. ಈ ಭಾಗ ಏನಿದೆ, ಇಷ್ಟಗಲದ ಭಾಗ 33 ಕಿಲೋಮೀಟರ್ ವ್ಯಾಪ್ತಿ ಇದೆ. ಆ ಜಾಗವನ್ನು ನಾವು ಬಂದ್ ಮಾಡ್ತೀವಿ ಅಂತ ಇರಾನ್ ಬೆದರಿಕೆಯನ್ನು ಹಾಕ್ತಾ ಇದೆ. ಈ ಜಾಗವನ್ನೇನಾದರೂ ಇರಾನ್ ಬಂದ್ ಮಾಡಿದ್ರೆ ಕೇವಲ ಭಾರತಕ್ಕಷ್ಟೇ ಸಮಸ್ಯೆ ಆಗುತ್ತಾ? ಭಾರತ ಅಷ್ಟೇ ಅಲ್ಲ, ಏಷ್ಯಾದ ಬಹುತೇಕ ದೇಶಗಳಿಗೆ ಸಮಸ್ಯೆ ಆಗುತ್ತೆ ಮತ್ತು ಜಗತ್ತಿನ ಇತರೆ ದೇಶಗಳಿಗೂ ಕೂಡ ಇದರಿಂದ ಸಮಸ್ಯೆ ಆಗುತ್ತೆ. ಜಗತ್ತಿನ ಒಟ್ಟಾರೆ ತೈಲ ಸರಬರಾಜು ವ್ಯವಸ್ಥೆಯಲ್ಲಿ ಈ ಹರ್ಮುಸ್ ಜಲಸಂಧಿ 20% ತೈಲ ಈ ಭಾಗದಿಂದ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗುತ್ತೆ. ಜಗತ್ತಿನ 25% ದ್ರವೀಕೃತ ನೈಸರ್ಗಿಕ ಅನಿಲ ಈ ಭಾಗದಿಂದ ಬೇರೆ ಬೇರೆ ದೇಶಗಳಿಗೆ ಸರಬರಾಜಾಗುತ್ತೆ. ಈಗ ಯಾವಾಗ ಹರ್ಮುಜ್ ಜಲಸಂಧಿಯನ್ನ ಇರಾನ್ ಬಂದ್ ಮಾಡ್ತೀವಿ ಅನ್ನುವಂತಹ ಬೆದರಿಕೆಯನ್ನ ಹಾಕ್ತು, ಅದಾದ ನಂತರ ತೈಲದ ಬೆಲೆ ಏರಿಕೆ ಆಗ್ತಾ ಇದೆ, 10% ಏರಿಕೆ ಆಗ್ತಾ ಇದೆ. ಈಗ $78 ಇದೆ ಒಂದು ಬ್ಯಾರಲ್ ಕಚ್ಚಾ ತೈಲದ ಬೆಲೆ. ಈ ಒಂದು ಬ್ಯಾರಲ್ ಕಚ್ಚಾ ತೈಲದ ಬೆಲೆ ಇದೇ ರೀತಿಯಲ್ಲಿ ಸಂಘರ್ಷ ಮುಂದುವರೆದ್ರೆ, ಒಂದು ವೇಳೆ ಇರಾನ್ ಈ ಹರ್ಮುಜ್ ಜಲಸಂಧಿಯನ್ನ ಬಂದ್ ಮಾಡಿದರೆ ಕಚ್ಚಾ ತೈಲದ ಬೆಲೆ $100 ತಲುಪುವ ಸಾಧ್ಯತೆ ಇದೆ. ಒಂದು ಬ್ಯಾರಲ್ ಕಚ್ಚಾ ತೈಲಕ್ಕೆ 100 ಬಿಲಿಯನ್ ಆಗುವಂತಹ ಸಾಧ್ಯತೆ ಇದೆ. ಭಾರತ 80% ತೈಲವನ್ನ, ತನಗೆ ಅಗತ್ಯವಿರುವಂತಹ ತೈಲದ 80%ರಷ್ಟನ್ನ ಬೇರೆ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ಅದರಲ್ಲಿ ಹರ್ಮುಜ್ ಜಲಸಂಧಿಯ ಮೂಲಕ ಭಾರತಕ್ಕೆ ಬರುವಂತಹ ತೈಲದ ಪ್ರಮಾಣ 40%. ಭಾರತಕ್ಕೆ ಬೇಕಾದ ಹೆಚ್ಚು ಕಡಿಮೆ ಅರ್ಧದಷ್ಟು ತೈಲ ಈ ಭಾಗದಿಂದ ಬರುತ್ತೆ. ಒಂದು ವೇಳೆ ಇರಾನ್ ಈ ಭಾಗವನ್ನ ನಿರ್ಬಂಧಿಸಿದ್ರೆ ಭಾರತಕ್ಕೆ ತೈಲದ ಸಮಸ್ಯೆ ಆಗುತ್ತೆ. ತೈಲದ ಸಮಸ್ಯೆ ಆಗ್ಬಿಡುತ್ತೆ, ಇಲ್ಲಿ ಪೆಟ್ರೋಲ್ ಸಿಗಲ್ವಾ, ಆ ರೀತಿಯ ಪ್ರಶ್ನೆಗಳು ಬರಲ್ಲ. ನಮ್ಮಲ್ಲಿರುವಂತಹ ತೈಲ ಸಂಗ್ರಹಾರಗಳು 3 ತಿಂಗಳ ಮಟ್ಟಿಗೆ ಸಂಗ್ರಹ ಮಾಡುವಂತಹ ಸಾಮರ್ಥ್ಯ ಭಾರತದಲ್ಲಿದೆ. ಹಾಗಾಗಿ ತೈಲದ ಕೊರತೆ ಆಗೋದಿಲ್ಲ, ಆದರೆ ತೈಲದ ಬೆಲೆ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಭಾರತ ಆಲ್ಟರ್ನೇಟಿವ್ ರೂಟ್ಗಳನ್ನು ಹುಡುಕಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಬರುತ್ತೆ. ಭಾರತ ಒಂದು ದಿನಕ್ಕೆ 5.5 ಮಿಲಿಯನ್ ಬ್ಯಾರಲ್ ಕಚ್ಚಾ ತೈಲವನ್ನು ಇಂಪೋರ್ಟ್ ಮಾಡಿಕೊಂಡ್ರೆ ಈ ಹರ್ಮುಜ್ ಜಲಸಂಧಿಯ ಮೂಲಕ 2 ಮಿಲಿಯನ್ ಕಚ್ಚಾ ತೈಲವನ್ನು, 2 ಮಿಲಿಯನ್ ಬ್ಯಾರಲ್ ಕಚ್ಚಾ ತೈಲವನ್ನು ಭಾರತ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈ ಕೊಲ್ಲಿ ಏನಾದರೂ ಹರ್ಮುಜ್ ಜಲಸಂಧಿ ಏನಾದರೂ ಬಂದಾದರೆ ಭಾರತಕ್ಕೆ ನಿಶ್ಚಿತವಾಗಿ ಸಮಸ್ಯೆ ಆಗುತ್ತೆ. ಈ ಹಿಂದೆ ಯಾವತ್ತಾದರೂ ಬಂದಾಗಿತ್ತಾ ಇಡೀ ಇತಿಹಾಸದಲ್ಲಿ ಅಂತ ನೋಡಿದ್ರೆ 1980ರಿಂದ 88ರ ಅವಧಿಯಲ್ಲಿ ಇರಾನ್ ಮತ್ತು ಇರಾಕ್ನ ಮಧ್ಯೆ ಯುದ್ಧ ಆಗಿತ್ತು. ಆ ಸಂದರ್ಭದಲ್ಲಿ ಪಾರ್ಷಿಯಲಿ ಕ್ಲೋಸ್ ಆಗಿತ್ತು, ಸಂಪೂರ್ಣವಾಗಿ ಕ್ಲೋಸ್ ಆಗಿರಲಿಲ್ಲ. ಒಂದಷ್ಟು ದಿನ ಕ್ಲೋಸ್ ಆದಂತಹ ಘಟನೆಗಳು ನಡೆದಿದ್ವು. ಆಗಲೂ ಕೂಡ ಕಚ್ಚಾ ತೈಲದ ಬೆಲೆ ಹೆಚ್ಚಳವಾಗಿತ್ತು. ಒಂದು ದಿನಕ್ಕೆ ಇಡೀ ಜಗತ್ತಿಗೆ ಈ ಭಾಗ, ಹರ್ಮುಜ್ ಜಲಸಂಧಿಯ ಭಾಗ 20.3 ಬಿಲಿಯನ್ ಬ್ಯಾರಲ್ ಕಚ್ಚಾ ತೈಲವನ್ನು ಈ ಜಾಗದಿಂದ ಎಕ್ಸ್ಪೋರ್ಟ್ ಮಾಡುತ್ತೆ. ಜೊತೆಗೆ 290 ಮಿಲಿಯನ್ ಕ್ಯೂಬಿಕ್ ಮೀಟರ್ನಷ್ಟು ನ್ಯಾಚುರಲ್ ಗ್ಯಾಸನ್ನು ಈ ಭಾಗದಿಂದ ಎಕ್ಸ್ಪೋರ್ಟ್ ಮಾಡುತ್ತೆ. ಹಾಗಾಗಿ ಜಗತ್ತಿನ ಕಚ್ಚಾ ತೈಲದ ಸರಬರಾಜು ವ್ಯವಸ್ಥೆಯಲ್ಲಿ ಸಪ್ಲೈ ಚೈನಲ್ಲಿ ಸಮಸ್ಯೆ ಆಗುತ್ತೆ. ಈಗ ಭಾರತ ಆಲ್ರೆಡಿ ಆಲ್ಟರ್ನೇಟಿವ್ ರೂಟ್ಸ್ ಮೂಲಕ ತೈಲವನ್ನು ಇಂಪೋರ್ಟ್ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಕೇವಲ ಕೊಲ್ಲಿ ದೇಶಗಳಿಗೆ, ಗಲ್ಫ್ ರಾಷ್ಟ್ರಗಳನ್ನು ಬಿಟ್ಟು ಬೇರೆ ದೇಶಗಳ ಕಡೆಗೆ ಭಾರತ ಇಂಪೋರ್ಟ್ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡ್ತಾ ಇದೆ. ಉದಾಹರಣೆಗೆ ಭಾರತಕ್ಕೆ ಅತಿ ಹೆಚ್ಚು ತೈಲವನ್ನು ಈಗ ಯಾವ ದೇಶ ಪೂರೈಕೆ ಮಾಡುತ್ತೆ? ರಷ್ಯಾ ಪೂರೈಕೆ ಮಾಡುತ್ತೆ, 38% ತೈಲ. ಇರಾಕ್ ಇದೇ ಜಲಸಂಧಿಯ ಮೂಲಕ ಇರಾಕ್ ಭಾರತಕ್ಕೆ ತೈಲವನ್ನು ಪೂರೈಕೆ ಮಾಡಬೇಕು. 19% ತೈಲವನ್ನು ಇರಾಕ್ ಭಾರತಕ್ಕೆ ಎಕ್ಸ್ಪೋರ್ಟ್ ಮಾಡುತ್ತೆ. ಸೌದಿ ಇದೇ ಜಲಸಂಧಿ 10% ಸೌದಿ ಎಕ್ಸ್ಪೋರ್ಟ್ ಮಾಡುತ್ತೆ. UAE ಇದೇ ಹರ್ಮುಜ್ ಜಲಸಂಧಿಯ ಮೂಲಕ ಎಕ್ಸ್ಪೋರ್ಟ್ ಮಾಡಬೇಕು, ಅದು 6%. ಈ ಥರ ಅಮೆರಿಕ ಮತ್ತು ಆಫ್ರಿಕನ್ ದೇಶಗಳು ಎಕ್ಸ್ಪೋರ್ಟ್ ಮಾಡುತ್ತವೆ. ಹಾಗಾಗಿ 40% ತೈಲ ಹರ್ಮುಜ್ ಜಲಸಂಧಿಯ ಮೂಲಕ ಭಾರತಕ್ಕೆ ಬರಬೇಕು. ಆ ಕಾರಣಕ್ಕಾಗಿ ಭಾರತಕ್ಕೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯಾಗಬಹುದು. ಆ ಸಮಸ್ಯೆ ಜನರ ಜೇಬಿಗೆ ತಟ್ಟಬಹುದು ಅನ್ನುವಂತಹ ಸಾಧ್ಯತೆ ಇದೆ. ಈಗ $78 ಇದೆ. ಒಂದು ವೇಳೆ ಕಚ್ಚಾ ತೈಲ ಒಂದು ಬ್ಯಾರೆಲ್ಗೆ $100 ತಲುಪಿಬಿಟ್ರೆ ನಮಗೆ ಒಂದು ಲೀಟರ್ ಪೆಟ್ರೋಲ್ನ ಬೆಲೆ ಏರಿಕೆಯಾಗುತ್ತೆ. ಆ ಕಾರಣಕ್ಕಾಗಿ ಈ ಸಂಘರ್ಷ ಎಷ್ಟು ಬೇಗ ಅಷ್ಟು ಮುಗಿಯುತ್ತೋ ಅಷ್ಟು ಬೇಗ ಒಳ್ಳೆಯದು ಭಾರತದ ಪಾಲಿಗೆ.
Yes, thank you Shashishekhar ನಿಮ್ಮೆಲ್ಲ ಡೀಟೇಲ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.